ಹಾಯ್ ಹಲೋ ನಮಸ್ಕಾರ, welcome back to Malenadu vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ ಆಲೆಮನೆ ಹಬ್ಬಕ್ಕೆ. ಬನ್ನಿ ಹೋಗೋಣ. ಇವತ್ತು ಎರಡನೇ ದಿನ ಹಬ್ಬಕ್ಕೆ ನಾನು ಬಂದಿರೋಂಥದ್ದು. ಇನ್ನು ಬನ್ನಿ ತೋರಿಸ್ತೀನಿ ಹೇಗೆ ನಡೀತಾ ಇದೆ, ಎಷ್ಟು ಭರ್ಜರಿಯಾಗಿ ಆಗ್ತಾ ಇದೆ ಅಂತ. ಇನ್ನು ನನಗೆ ಬಿಟ್ಕೊಡೋಕ್ಕೋಸ್ಕರ ನನ್ನ ತಂಗಿ ಬಂದಿದ್ಲು, ಬಟ್ ಅವಳು ಎಕ್ಸಾಮ್ ಸಲುವಾಗಿ ವಾಪಸ್ ಮನೆಗೆ ಹೋದ್ಲು. ಸೊ ನೋಡ್ತಾ ಇದ್ದೀರಾ ಯಾವ ಥರ ವೆಹಿಕಲ್ಸ್ ಇದೆ ಅಂತ. ನಾನು ಆಫೀಸೆಲ್ಲ ಮುಗಿದು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಬಂದಿದ್ದು. ಸೊ ಇವಾಗ ನನ್ನ ತಂಗಿಗೆ ಟಾಟಾ ಹೇಳ್ತಾ ಬನ್ನಿ ಈಗ ಒಳಗಡೆ ಹೋಗೋಣ. ಸೊ ಆಲೆಮನೆ ಹಬ್ಬನ ತೋರಿಸ್ತೀನಿ. ಇನ್ನೂ ಎರಡು ದಿನ ಆಲೆಮನೆ ಹಬ್ಬ ಇದೆ, ಇವತ್ತು ಮತ್ತು ನಾಳೆ. ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇನ್ನು ಹೊರಗಡೆನೆ ಈ ಥರ ಭರ್ಜರಿಯಾಗಿ ಡೆಕೋರೇಷನ್ ಮಾಡಿದ್ರು, ತುಂಬ ಇಷ್ಟ ಆಯಿತು. ಬೋರ್ಡಲ್ಲಿ ಆಲೆಮನೆ ಅಂತ ಬರೆದಿದ್ದೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇನ್ನು ಹೋಗ್ತಾ ಎಂಟ್ರೆನ್ಸ್ ಟಿಕೆಟ್ ಇದೆ ಇಪ್ಪತ್ತು ರೂಪಾಯಿಗೆ. ಸೊ ನಾವು ಮೂರು ಜನ ಹೋಗಿದ್ವಿ, ನಾನು, ಚಿಕ್ಕಮ್ಮ ಹಾಗೆ ಆ ಚಿಕ್ಕಮ್ಮ ಮಗಳು. ಸೊ ಈಗ ನಾನು ಟಿಕೆಟ್ ತಗೊಳ್ತಾ ಇದ್ದೀನಿ. ಇಪ್ಪತ್ತು ರೂಪಾಯಿ ಟಿಕೆಟು ಅರವತ್ತು ರೂಪಾಯಿ ಆಯಿತು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಇದೆ ಟಿಕೆಟು. ಬನ್ನಿ ಈಗ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ ಶಾಪ್ಸು, ಫುಲ್ ಶಾಪ್ ಇದ್ವು. ಸ್ಟಾರ್ಟಿಂಗ್ ಏನು ಎರಡು ಅಲ್ಲೂ ರೋ ಅಲ್ಲಿ ಪೂರ್ತಿ ಶಾಪ್ಸ್ ಇದ್ದಾವೆ. ಸೊ ಸ್ಟಾರ್ಟಿಂಗ್ ನೀವು ನೋಡುವಲ್ಲಿ ಇಲ್ಲಿ ಇಕ್ವಿಪ್ಮೆಂಟ್ ಆಗಿರ್ಬೋದು, ಏನು ಮನೆ ಉಪಯೋಗಿ ವಸ್ತುಗಳಾಗಿರ್ಬೋದು, ಹಾಗೆ ಕಾರ್ಸು ಬೈಕ್ಸ್ ಎಲ್ಲ ಇದ್ವು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸಸ್ಯಗಳು. ಸೊ ಶಾಪ್ಸ್ ಅಂತೂ ಮಸ್ತ್ ಇದ್ವು. ಸುಮಾರಷ್ಟು ಲಾಟ್ಸ್ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ ಅನ್ಸುತ್ತೆ, ಬಟ್ ಇನ್ನಷ್ಟು ಮುಗ್ದಿತ್ತಾಗಿತ್ತು. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಏನು ಮಕ್ಕಳಿಗೆ ಏನು ಈ ಪೆನ್ಸಿಲ್ಸು, ಸ್ಕೆಚ್ ಪೆನ್ಸು, ಬಾಕ್ಸು ಇವೆಲ್ಲ ನೋಡ್ತಾ ಇರೋದು. ಪಕ್ಕದಲ್ಲಿ ಬ್ಯಾಗ್ ಶಾಪು, ಬಟ್ಟೆ ಬಂದಿದ್ವು, ಸಿಕ್ಕಾಪಟ್ಟೆ ಐಟಮ್ಸ್ ಬಂದಿದ್ವು. ಮಿಸ್ ಮಾಡದೆ ಖರೀದಿ ಕೂಡ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಗಂಧದ್ದು ಏನೇನು ಐಟಮ್ಸ್ ಇದೆ ಅಲ್ಲ ಅದೆಲ್ಲ. ಸೊ ಸ್ಯಾರೀಸು ಇಲ್ಲಿ ಕಶಿದ ವರ್ಕಿಂದಾಗಿರ್ಬೋದು, ಆಮೇಲೆ ಕಸೂತಿ ವರ್ಕಿಂದು ಪ್ರತಿಯೊಂದು ಸ್ಯಾರೀಸ್ ಇಲ್ಲಿದ್ವು. ಹಾಗೆ ನಮ್ಮ ಕಂಚಿ ಸೊಸೈಟಿಯವರು ಕೂಡ ಬಂದಿದ್ದರು. ಸೊ ಅಲ್ಲಿ ಯಾರೂ ಇರಲಿಲ್ಲ ಆಗಿತ್ತು ಸ್ಟಾಲಲ್ಲಿ, ಇಲ್ಲಾಂದರೆ ಮಾತಾಡಿಸ್ತಿದ್ದೆ ನಿಮಗೆ. ಹಾಗೆ ಬೈಕ್ಸ್ ಆಗಿರ್ಬೋದು, ಏನು ಕಾರ್ಸು, ಸೈಕಲ್ಸು, ಮಕ್ಕಳಾಡುವಂಥದ್ದು ಎಲ್ಲದೂ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಸೊ ಇನ್ನು ಬನ್ನಿ ಮುಂದೆ ಹೋಗೋಣ. ಹೇಗಿದ್ದಾರೆ ಜನ? ನಿನ್ನೆ ಅಷ್ಟು ಕಮ್ಮಿ ಇತ್ತೇನೋ, ಬಟ್ ಇವತ್ತು ತುಂಬ ಜಾಸ್ತಿ ಇದ್ದಿದ್ರು. ಇನ್ನು ಸ್ಯಾಟರ್ಡೆ ಸಂಡೇ ಅಂತೂ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ಜನ ಇರ್ತಾರೆ ಅನ್ಸುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಬ್ಲೌಸಸ್ ಆಗಿರ್ಬೋದು, ಶಾಪ್ಸ್ ಆಗಿರ್ಬೋದು, ಹಾಗೆ ಏನು ಟ್ರ್ಯಾಕ್ಟರ್ದಾಗಿರ್ಬೋದು, ಗದ್ದೆಗೆ ಸಂಬಂಧಪಟ್ಟಿದ್ದು ಮಕ್ಕಳ ಅಂಗಿಗಳಾಗಿರ್ಬೋದು, ಹಾಗೆ ಇದು ಏನು ಚಾಟ್ಸ್ ಐಟಮ್ಸ್ ಕೂಡ ಬೇಜಾನ್ ಬಂದಿದ್ವು. ತೋರಿಸ್ತೀನಿ ಈಗ ನೆಕ್ಸ್ಟ್ ಎಲ್ಲ. ನಂಗಂತೂ ಸಖತ್ ಖುಷಿ ಆಯಿತು, ಯಾಕಂತ ಹೇಳಿದ್ರೆ ನಾನು ತುಂಬ ಲೇಟಾಗಿ ಹೋಗಿದ್ದೆ, ಎಂಟೂವರೆ ಆಗಿಬಿಟ್ಟಿತ್ತು ಮನೆಯಿಂದ ಹೊರಡಬೇಕಾದ್ರೆ. ಆದರೂ ಒಂದಿಷ್ಟು ಮಜಾ ಮಾಡಿ ಒಂದಿಷ್ಟು ತಿಂದು ಎಲ್ಲ ಬಂದಿದ್ದೆ, ಸಖತ್ತಾಗಾಯಿತು ಅಂತಲೇ ಹೇಳ್ತೀನಿ. ಇನ್ನು ಆಲೆಮನೆ ಹಬ್ಬ ಪ್ರತಿ ವರ್ಷವೂ ನಮ್ಮ ಶಿರ್ಸಿಲಿ ನಡೆಯುವಂಥದ್ದು. ಯಾಕಂದರೆ ಆಲೆಮನೆ ಹಬ್ಬ ಒಂಥರ ಕ್ರೇಜ್ ನಮಗೆಲ್ಲ. ಈ ಸಲ ಕೂಡ ನಡೆದಿದೆ, ಈ ಸಲ ಶಿರಸಿ ಹಬ್ಬ ಕೂಡ ಇದೆ, ಅದು ಕೂಡ ಇನ್ನೊಂದು ಖುಷಿಯಾದ ಮೂಮೆಂಟು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಜಿಮ್ ಐಟಮ್ ಆಗಿರ್ಬೋದು, ಹಾಗೆ ನಾವು ಹಾಕ್ಕೊಳ್ಳುವಂತಹ ಡ್ರೆಸ್ಸಸ್ ಆಗಿರ್ಬೋದು, ಪ್ರತಿಯೊಂದು ಇದ್ದಿದ್ವು. ಇನ್ನು ನಂಗೆ ಇಷ್ಟ ಆಗಿರೋಂಥ ಎಲಿಮೆಂಟ್ ಏನಂದರೆ ಇಲ್ಲಿರುವಂಥ ಒಂದು ಏನು ವಸ್ತುಗಳು ಸಖತ್ ಇಷ್ಟ ಆಯಿತು. ದೇವ್ರ ಫೋಟೋಸ್ ಆಗಿರ್ಬೋದು, ವಾವ್, ಅಮೆಂಡ್ಮೆಂಟ್ಸ್ ಅಂತೂ ಸಖತ್ತಾಗಿದ್ವು ಅಂತಲೇ ಹೇಳ್ಬೋದು. ನಿಮ್ಮ ಮನೆಗೆ ಏನಾದರೂ ಡೆಕೋರೇಷನಿಗೆ ಬೇಕಂದರೆ ಅಲ್ಲಿ ನೀವು ಈಸಿಯಾಗಿ ಕನ್ಸಲ್ಟ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಇನ್ನು ಕಣ್ಣಿನ ಬಗ್ಗೆ ಏನು ಗೊತ್ತಾ, ಅಲ್ಲಿ ಬರೀ ತಗೊಳ್ಳುವಂಥದ್ದು ಒಂದೇ ಅಲ್ಲ, ಸುಮಾರಷ್ಟು ನಾವು ಕಲಿಯುವಂಥದ್ದು ಕೂಡ ಇತ್ತು ಕಣ್ಣಿನ ಬಗ್ಗೆ ಆಗಿರ್ಬೋದು. ಹಾಗೆ ಪ್ರತಿಯೊಂದು ಏನು ಇಲ್ಲೊಂದು ನನಗೆ ವಿಚಿತ್ರ ಕಂಡಿದ್ದು, ಅಲ್ಲಿ ಪಕ್ಕದಲ್ಲಿ ಗೇಮ್ ಇದ್ವು, ಸಿಕ್ಕಾಪಟ್ಟೆ ಜನ ಇದ್ದರು. ಇದೇ ಇಲ್ಲಿ ಬುಕ್ ಅಂತ ಬಂದಾಗ ಒಬ್ಬರೇ ಒಬ್ಬರು ಜನನೂ ಇಲ್ಲ. ಇನ್ನು ಅದರೊಳಗೆ ಅರ್ಥ ಮಾಡ್ಕೊಬಿಡಿ ನಾನು ಏನು ಹೇಳಕ್ಕೆ ಬಂದೆ ಅಂತ. ಇನ್ನು ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಇದ್ದರು ಎಲ್ಲ. ಏನು ಗೊತ್ತಾ, ಕಲಿತಾ ಹೋಗ್ಬೋದು. ಹಾಗೆ ಸುಮಾರು ಜನ ಕೇಳ್ಬೋದು, ಇಪ್ಪತ್ತು ರೂಪಾಯಿ ಅಲ್ಲ ಸುಮ್ಮನೆ ವೇಸ್ಟು ಅಯ್ಯೋ ಅಂತೆಲ್ಲ ಹೇಳ್ಕೊಂಡು ಹೇಳ್ತೀರಾ. ಬಟ್ ಇಪ್ಪತ್ತು ರೂಪಾಯಿ ಅನ್ನೋಂಥದ್ದು ಅವ್ರು ಏನಕ್ಕೂ ಯೂಸ್ ಮಾಡೋದಿಲ್ಲ, ಅವ್ರು ಟ್ರಸ್ಟಲ್ಲಿ ಇಟ್ಕೊಂಡು ಇನ್ನೊಂದಿಷ್ಟು ಒಳ್ಳೇದು ಮಾಡ್ತಾರೆ. ಹಾಗಾಗಿ ಹೋಗಿ ಬನ್ನಿ, ಆ ಇಪ್ಪತ್ತು ರೂಪಾಯಿ ನಿಮ್ಮಿಂದ ಬೇರೆಯವ್ರಿಗೆ ಒಂದು ಹೆಲ್ಪ್ ಆಗ್ಬೋದು. ಹಾಗಾಗಿ ಎಷ್ಟೋ ಕಡೆ ನೋಡ್ತೀವಿ ನಾವು ಗಿಡ ನೆಟ್ಟಬೇಕಾದ್ರೆ ರೋಟ್ರಿ ಕ್ಲಬ್ ಅವ್ರು ಹಾಕಿದ್ರು, ಎಷ್ಟೋ ಕಡೆ ನಾವು ಒಂದೊಂದು ಗಿಡ ನೆಟ್ಟಿದ್ದು ಒಂದು ಬೇಲಿ ಹಾಕಬೇಕಾದ್ರೂ ಅದು ರೋಟ್ರಿ ಕ್ಲಬ್ ಅವ್ರು ಹಾಕಿದ್ರು ಅಂತೆಲ್ಲ ಹೇಳ್ಕೊಂಡು ಖುಷಿ ಇದೆ. ಯಾಕಂತ ಹೇಳಿದ್ರೆ ಅವ್ರು ಮಾಡ್ತಾ ಇದ್ದಾರೆ ಸೇವೆ ಅಂತ ಹೇಳಿ. ಈ ಮನೋಭಾವದಲ್ಲಿ ನಾವು ಒಂದು ಸಣ್ಣ ಕಾಣಿಕೆ ಅವ್ರಿಗೆ ಕೊಟ್ಟಂಗಾಗತ್ತೆ, ಅವ್ರಿಗೆ ಇನ್ನಷ್ಟು ಕೆಲಸ ಮಾಡ್ದಂಗೆ ಆಗತ್ತೆ. ಹಾಗಾಗಿ ಇನ್ನು ಇವಾಗ ನೀವು ನೋಡ್ತಾ ಇರೋಂಥದ್ದು ಚಾಟ್ಸ್ ಐಟಮು. ಯಪ್ಪ, ಸುಮಾರು ಜನಕ್ಕೆ ಚಾಟ್ಸ್ ಅಂದ್ರೆ ಫೇವ್ರೇಟು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಇದ್ರು ಅಂತ. ಇನ್ನು ಮಕ್ಕಳೆಲ್ಲ ಈ ಒಂದಿದು ಪೋಸ್ಟರ್ ಮುಂದೆ ಎಷ್ಟು ಫೋಟೋಸ್ ತಗೊಳ್ತಾ ಇದ್ರು ಗೊತ್ತಾ. ಇನ್ನು ಚಾಟ್ಸಲ್ಲಿ ಆಲೂ ರೋಲ್ ಆಗಿರ್ಬೋದು, ಏನು ಮಸಾಲೆ ಪುರಿ, ಪಾನಿಪುರಿ, ಕಾರ್ನ್ ಆಗಿರ್ಬೋದು, ಹಾಗೆ ಬಿರಿಯಾನಿ, ಮತ್ತು ಏನು ರೋಟಿ ಎಲ್ಲನೂ ಬಂದಿದ್ವು. ಇನ್ನೂ ರಶ್ ರಶ್ ಬಂದಿದ್ವು. ಆದರೆ ನಾನು ಇದೆಲ್ಲ ತಿಂದಿಲ್ಲ, ಯಾಕಂತ ಹೇಳಿದ್ರೆ ಇದೆಲ್ಲ ಡೈಲಿ ಐಟಮ್ಸು, ನಾವು ದಿನ ತಿಂತೀವಿ. ಇನ್ನು ಸುಮಾರು ಜನ ಕೇಳ್ಬೋದು ನಿಮ್ಮ ಪಪ್ಪನ ಗಾಡಿ ಇಟ್ಟಿದ್ದಾರಾ ಅಂತ ಹೇಳಿ. ಈ ಸಲ ನಮ್ಮ ಪಪ್ಪ ಇಲ್ಲಿ ಗಾಡಿ ಇಟ್ಟಿರಲಿಲ್ಲ, ಯಾಕಂದರೆ ಸ್ವಲ್ಪ ಥಂಡಿ ವಾತಾವರಣ ಅಲ್ಲ, ಹಾಗಾಗಿ ಬೇಡ ಅಂತ ಸುಮ್ಮನೆ ಆದ್ವಿ. ಬಟ್ ಸಿರ್ಸಿ ಹಬ್ಬದಲ್ಲಿ ಬರ್ತೀವಿ ಅಂತ ಹೇಳ್ತಾ ಈಗ ಇನ್ನಷ್ಟು ಈ ಕಡೆ ಸ್ಟಾಲ್ಸ್ ನೋಡ್ತಾ ಹೋಗೋದಾದರೆ ಪ್ರತಿಯೊಂದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಏನು ಗೃಹ ಉಪಯೋಗಿ ವಸ್ತುಗಳಾಗಿರ್ಬೋದು, ಹಾಗೆ ಏನು ರೈತರಿಗೆ ಸಂಬಂಧಪಟ್ಟಿರುವಂತಹ ವಸ್ತುಗಳು. ಈಗ ನಾನು ಬಂದಿರೋದು ಮೇನ್ ಸ್ಲಾಟಿಗೆ, ನನಗೆ ತುಂಬ ಇಷ್ಟ ಆಗಿರುವಂತಹ ಸ್ಲಾಟು ಅದೇ ತಿಂಡಿ. ಸೊ ತಿಂಡಿ ಮೇಯ್ನಾಗಿ ತಿನ್ನೋದೇ ಇಷ್ಟ. ಹಾಗಾಗಿ ಇನ್ನೂ ತಿನ್ನೋ ಈ ವಸ್ತುಗಳಿಗೂ ತುಂಬ ರೀಸನಬಲ್ ಪ್ರೈಸು. ನಾನಂತೂ ಸಖತ್ತಾಗಿ ತಗೊಂಡೆ ಅಂತಲೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನಾನೆಲ್ಲ ಮೋಸ್ಟ್ ಟ್ರೈ ಮಾಡಿದೆ, ಇನ್ನೊಂದಿಷ್ಟು ಬಿಟ್ಟಿದ್ದೀನಿ. ಅದನ್ನೆಲ್ಲ ಯಾವಾಗ ಟ್ರೈ ಮಾಡ್ತೀನಿ ಅಂದರೆ ಇವತ್ತು ನಾಳೆ ಮತ್ತೆ ಇದೆ ಇಲ್ಲ, ಸೊ ಆವಾಗ ಟ್ರೈ ಮಾಡ್ತೀನಿ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಹೊರಗಡೆ ಎಲ್ಲ ಹೀಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇನ್ನು ಇವರೆಲ್ಲ ಚೀಟಿ ಕೊಡ್ತಾ ಇದ್ರು. ಸೊ ಇಲ್ಲಿ ಕಬ್ಬಿನ ಹಾಲಿಗೆ ಇಪ್ಪತ್ತು ರೂಪಾಯಿ, ತೋಟದೇವಿಗೆ ಇಪ್ಪತ್ತು ರೂಪಾಯಿ, ಹಾಗೆ ಅರ್ಧ ಲೀಟ್ ಒಂದು ಲೀಟ್ರು ಕಬ್ಬಿನ ಹಾಲು, ಹಾಗೆ ಎರಡು ಲೀಟ್ರು ಕಬ್ಬಿನ ಹಾಲು ಕೂಡ ಇತ್ತು, ಎಂಬತ್ತು ನೂರೈವತ್ತು ಅಂತ ಹೇಳಿ. ನಾನು ಕೂಡ ಮೂರು ಬಜ್ಜಿ ತೊಗೊಂಡೆ, ನಂತರ ಮೂರು ಜನ ಕಬ್ಬಿನ ಹಾಲು ತೊಗೊಂಡ್ವಿ. ಸೊ ಕಬ್ಬಿನ ಹಾಲಂತೂ ಸಖತ್ತಾಗಿತ್ತು. ಈಗ ಬೇರೆ ಕಡೆ ಎಲ್ಲ ಸುಮಾರು ನೊರೆ ನೊರೆ ನೋಡ್ತೀವಿ, ಬಟ್ ಈ ಕಬ್ಬಿನ ಹಾಲು ಸಖತ್ತಾಗಿತ್ತು ಕಣ್ರಿ, ಸಖತ್ ಟೇಸ್ಟ್ ಆಗಿತ್ತು. ನನಗಂತೂ ರಶ್ ಖುಷಿ ಆಯಿತು. ಇವಾಗ ನೋಡಿ ನೀವು ನೋಡ್ತಾ ಇದ್ದೀರಾ, ನಾನು ಚೀಟಿ ತೊಗೊಂಡಿದ್ದೀನಿ. ಸೊ ಈಗ ಕಬ್ಬಿನ ಹಾಲು ತೊಗೊಳಕ್ಕೆ ಬಂದಿದ್ದೀನಿ. ಸೊ ಕಬ್ಬಿನ ಹಾಲನ್ನ ತೊಗೊಳ್ಳೋಣ, ಕುಡಿಯೋಣ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೆ ನನ್ನ ಫೀಡ್ಬ್ಯಾಕ್ ಹೇಗಿತ್ತು ಅಂತ ಹೇಳಿ. ಸೊ ಅದೇ ಹೇಳ್ತೀವಲ್ಲ, ಏನು ಗೊತ್ತಾ, ನಮಗೊಂದು ತಿನ್ನೋಕ್ಕೆ ಉಣ್ಣೋಕ್ಕೆ ಇವೆಲ್ಲ ಒಂದು ನೆಪ ಮಾತ್ರ. ಆದರೆ ಇದನ್ನೆಲ್ಲ ಮಿಸ್ ಮಾಡ್ಕೋಬೋದು. ಆ ಚಾಟ್ಸ್ನ ನಾವು ದಿನ ತಿನ್ಬೋದು, ಬಟ್ ಈ ತೊಡ್ದೇವಾಗಿರ್ಬೋದು, ಒಳ್ಳೆ ಬಜ್ಜಿ ಆಗಿರ್ಬೋದು. ಬಜ್ಜಿ ಅಂತೂ ಸಖತ್ತಾಗಿತ್ತು ಕಣ್ರಿ. ಕಟ್ಟು ಮಿರ್ಚಿ ನನ್ನ ಫೇವ್ರೇಟ್ ಅಂತಲೇ ಹೇಳ್ತೀನಿ, ಯಾಕಂದ್ರೆ ಎರಡೆರಡು ತೊಗೊಂಡೆ, ಅಷ್ಟು ಚೆನ್ನಾಗಿತ್ತು ಕಟ್ಟು ಮಿರ್ಚಿ ಅಂತೂ. ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ನೀವು ಬರ್ತಾ ಇದ್ದೀರಾ ಅಂದರೆ ಕಬ್ಬಿನ ಹಾಲು, ಕಟ್ ಮಿರ್ಚಿ, ಪಕೋಡ ಎಲ್ಲ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಸೊ ಇವಾಗ ನಾನು ತೊಗೊಂಡಿದ್ದು ಕಟ್ ಮಿರ್ಚಿ. ಕಟ್ ಮಿರ್ಚಿಲಂತೂ ಸಖತ್ ಟೇಸ್ಟ್ ಆಗಿತ್ತು. ಆಮೇಲೆ ಇವನ್.
ಮಂಡಕ್ಕಿ ತಗೊಂಡೆ. ಸೊ ಅದು ಕೂಡ ಚೆನ್ನಾಗಿತ್ತು. ಬಟ್ ನಂಗೆ ಕಟ್ ಮಿರ್ಚಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಕಣ್ರಿ, ಯಾಕಂದರೆ ಆ ಒಂದು ಫ್ಲೇವರ್ ಮಸ್ತಿತ್ತು ಅಂತಲೇ ಹೇಳ್ತೀನಿ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ, ಫಂಕ್ಷನ್ ಆಯಿತು. ಸೊ ನನ್ನ ಫ್ರೆಂಡಿನ ಅಪ್ಪಂದು ಕೂಡ ಸ್ಟೇಜ್ ಪ್ರೋಗ್ರಾಮ್ ಆಗಿತ್ತು, ನೋಡಿದೆ ನಾನು, ಅದು ಕೂಡ ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಇವಾಗ ನೋಡ್ತಾ ಇದ್ದೀರಾ ನಾನು ತಿಂತಾ ಇರೋದು ಇದು ಫಸ್ಟ್ ಲಾಟ್. ಆಮೇಲೆ ನೆಕ್ಸ್ಟ್ ಡೇಯಿಂದೆಲ್ಲ ನಾನು ಅಷ್ಟು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಇದು ನೀವು ನೋಡ್ತಾ ಇರುವಂಥದ್ದು ಸಖತ್ ಖುಷಿ ಆಯಿತು ಕಣ್ರಿ. ಇನ್ನು ನೀವು ಸ್ಟೇಜ್ ನೋಡ್ತಾ ಇದ್ರಲ್ಲ, ಇವತ್ತು ನಾನು ಸ್ಟೇಜ್ ಪ್ರೋಗ್ರಾಮ್ ಜಾಸ್ತಿ ನೋಡೋಕ್ಕಾಗಲಿಲ್ಲ, ಬಟ್ ನೆಕ್ಸ್ಟ್ ನೋಡ್ತೀನಿ, ಅಂದರೆ ನಾಳೆ ನಾಡಿದ್ರೊಳಗೆ ನೋಡೇ ನೋಡ್ತೀನಿ ಅಂತ ಹೇಳ್ತಾ. ಸೊ ನೋಡ್ತಾ ಇದ್ದೀರಾ, ಇದೇ ಆಲೆಮನೆ ಹಬ್ಬ. ಇನ್ನೂ ಯಾಕೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದ್ರೆ ಮಿಸ್ ಮಾಡದೆ ನಮ್ಮ ಶಿರ್ಸಿಲಿ ಫೇಮಸ್ಸು, ಬರಲೇಬೇಕು ಅಂತಂತಹ ಎಲ್ಲ ತಿಂಡಿನೂ ಸವಿತಾ ಇವ್ರಿಗೂ ಕೂಡ ತುಂಬ ಹೆಲ್ಪ್ ಆಗತ್ತೆ. ಸೊ ಮಾಡಿರೋದಕ್ಕೆ ನಮಗೆಲ್ಲ ಮನೋರಂಜಿಸೋಕ್ಕೋಸ್ಕರ ಒಂದು ಮಾಡಿದ್ದಾರೆ. ನೀವು ಆ ನೀವು ಆ ಇವೆಂಟನ್ನು ನಾವು ಕೂಡ ಹಿಟ್ ಮಾಡಬೇಕು ಅಂತ ಇಲ್ಲಿಗೆ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಹೋಗಬೇಕಾದ್ರೆ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಇದೆ, ಯಾವ ಯಾವ ಶಾಪ್ ಬಂದಿದ್ದಾವೆ ಅಂತೆಲ್ಲ ನೀವು ನೋಡ್ತಾ ಇದ್ದೀರಾ. ದಾವಣಗೆರೆ ಬೆಣ್ಣೆ ದೋಸೆ ಆಗಿರ್ಬೋದು, ಹೋಟೆಲ್ ಕಡಲು ತೀರ, ಹೀಗೆ ಎಲ್ಲ ಹೋಟೆಲ್ಸು ಅಂಗಡೀಸು ಕೂಡ ಬಂದಿದ್ವು. ಸೊ ಅಲ್ಲಿ ಕೂಡ ಹೋಗಿ ಪರ್ಚೇಸ್ ಮಾಡಿ ನಿಮಗೆ ಬೇಕಾಗಿರೋಂತಹ ಐಟಮ್ಸ್ ಅಂತ ಹೇಳ್ತಾ ಸೊ ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ. ನನಗೆ ನಿಮ್ಮ ಮಲೆನಾಡು ವ್ಲಾಗರ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟಾಟಾ, ಬಾಯ್, ಟೇಕ್ ಕೇರ್.